ಇವತ್ತು ನಾವು ಚಿಕ್ಕಬಳ್ಳಾಪುರದ ಜಿಲ್ಲಾ ಕಚೇರಿಯಲ್ಲಿ ಇವತ್ತು ಜಿಲ್ಲಾಧ್ಯಕ್ಷರು ನಮ್ಮ ಮುನಿಯಪ್ಪ ಅವರು, ಮುಕ್ತ ಮುನಿಯಪ್ಪ ಅವರು ಮತ್ತು ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರೆಡ್ಡಣ್ಣವರು, ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ವಕ್ತಾರನಾಗಿ ಇವತ್ತು ನಾವೆಲ್ಲ ಮುಖಂಡರುಗಳು ಕೂಡ ಸೇರಿ, ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕೊಳನಹಳ್ಳಿ ಮುನಿರಾಜು ಅವರು, ಎಲ್ಲ ಎಲ್ಲ ಮುಖಂಡರು ನಾಯಕರುಗಳೆಲ್ಲ ಸೇರಿ ಇವತ್ತು ನಾವು ಹಬ್ಬದ ಸಂಭ್ರಮವನ್ನು ಆಚರಣೆ ಮಾಡಿದ್ವಿ. ಇದಕ್ಕೆ ಮುಖ್ಯ ಕಾರಣ ಏನಂದರೆ, ಏನು ಎನ್ ಡಿ ಎ ಒಂದು ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಅವರು ಇಲ್ಲಿ ನಮ್ಮ ಅಭ್ಯರ್ಥಿ ಆಗಿದ್ದರು B J P J D S ಪಕ್ಷದ ವತಿಯಿಂದ. ಹಾಗಾಗಿ ನಾವು ಹಗಲಿರುಳು ಡಾಕ್ಟರ್ ಸುಧಾಕರ್ ಪರವಾಗಿ ದುಡಿದ್ವಿ. ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಣ್ಣವರು ನಮಗೆ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ, ನಮಗೆಲ್ರಿಗೂ ಕೂಡ ಒಂದು ಆದೇಶ ಮಾಡಿದ್ರು. ಏನಂತಂದರೆ, ನಾವು ಈ ಸಾರಿ ಎನ್ ಡಿ ಎ ಮೈತ್ರಿಕೂಟದಲ್ಲಿದ್ದೀವಿ, ಎಲ್ಲರೂ ಕೂಡ ಕಾಯಾವಚ ಮನಸ್ಸ ಕೆಲಸ ಮಾಡಬೇಕು, ನಿಷ್ಠೆಯಾಗಿ ಕೆಲಸ ಮಾಡಬೇಕು ಅಂತೇಳ್ಬಿಟ್ಟು ವಿಶೇಷವಾಗಿ ನಮಗೆ ವೈಯಕ್ತಿಕವಾಗಿ ಹೇಳಿದ್ದಾರೆ ಕುಮಾರಣ್ಣವರು. ಹಾಗಾಗಿ ನಾವು ಅದನ್ನು ಪ್ರತಿಷ್ಠೆಯಾಗಿ ತಗೊಂಡು ಎಲ್ಲ ಪಕ್ಷದ ಮುಖಂಡರುಗಳು, ನಾಯಕರುಗಳು, ಜೆ ಡಿ ಎಸ್ ಪಕ್ಷದ ಎಲ್ಲರೂ ಕೂಡ ನಾವೆಲ್ಲ ಕಾರ್ಯಕರ್ತರು ಎಲ್ಲ ಒಟ್ಟಾಗಿ ಇವತ್ತು ಶ್ರಮಿಸಿ ಇವತ್ತು ಡಾಕ್ಟರ್ ಸುಧಾಕರ್ ಅವರು ಒಂದು ಲಕ್ಷ ಅರವತ್ತ್ಮೂರು ಸಾವಿರ ಓಟಲ್ಲಿ ಗೆದ್ದಿದ್ದಾರೆ. ಅಂದರೆ ಇದಕ್ಕೆ ಗೆಲ್ಲೋದಕ್ಕೆ ಕಾರಣ ಇವತ್ತು ನಾವಿವತ್ತು ಪಕ್ಷದ ಕಚೇರಿಯಲ್ಲಿ ಇವತ್ತು ಸಿಹಿ ತಿನ್ಸೋ ಮುಖಾಂತರ, ಸಿಹಿ ತಿನ್ನೋ ಮುಖಾಂತರ ಮತ್ತು ಪಟಾಕಿ ಹೊಡೆಯೋ ಮುಖಾಂತರ ಇವತ್ತು ಹಬ್ಬದ ಸಂಭ್ರಮನ ಯಾಕೆ ಮಾಡಿದ್ವಿ ಅಂದರೆ, ಸನ್ಮಾನ್ಯ ಮೋದಿಯವರ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಬಂದಿದ್ರು ಕಾರ್ಯಕ್ರಮಕ್ಕೆ. ಇಲ್ಲಿ ದೊಡ್ಡ ವೇದಿಕೆ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲೇ ಸನ್ಮಾನ್ಯ ದೇವೇಗೌಡರು ಒಂದು ಗುಡುಗನ್ನ ಗುಡುಗಿದ್ರು. ಅವರ ವಾಯ್ಸು, ಅವರ ಗುಡುಗನ್ನ ನಾನು ನೋಡಿ ಸುಮಾರು ಇಪ್ಪತ್ತು ವರ್ಷ ಆಗಿತ್ತು. ಅಂತ ವಾಯ್ಸು ಮತ್ತೆ ಗುಡುಗನ್ನ ಗುಡುಗಿದ್ರು. ಏನಂತ ಗುಡುಗಿದ್ರು ಅಂದ್ರೆ, ಇಲ್ಲಿ ಡಾಕ್ಟರ್ ಸುಧಾಕರ್ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಲೇಬೇಕು ಅಂತ ಹೇಳ್ಬಿಟ್ಟು ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆಗೆ ಒಂದು ಮೆಸೇಜ್ ಅನ್ನ ಕಳಿಸಿದ್ರು. ಅವತ್ತು ಯಾವ ರೀತಿ ಅವರು ಗುಡುಗಿದ್ರು ಅಂದ್ರೆ, ಚೆಂಬು ಕೊಟ್ಟಿದ್ದಾರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳಿಂದ ಚೆಂಬು ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಆ ಚೆಂಬು ಮುಖಾಂತರ ಜನತೆಯನ್ನ ಯಾಮಾರಿಸ್ತಾ ಇದ್ದಾರೆ. ಜೊತೆಗೆ ಮೋದಿಯವರು ಮೋದಿಯವರಿಗೆ ಒಬ್ಬ ಹಿರಿಯ ಮತ್ಸದಿ ರಾಜಕಾರಣಿ, ಮಾಜಿ ಪ್ರಧಾನಿ ಒಂದು ಮನವಿ ಮಾಡ್ತಾರೆ. ಮುಖ್ಯವಾಗಿ ಇಲ್ಲಿ ಯಥೇಚ್ಛವಾಗಿ ಓಟ್ ಬರೋದಕ್ಕೆ ಕಾರಣ ಏನಪ್ಪಾ ಆ ಮನವಿ ಅಂದ್ರೆ, ದಯವಿಟ್ಟು ಈ ಸಾರಿ ಏನು ಈ ನೀರಾವರಿ ಬರಪೀಡಿತ ಜಿಲ್ಲೆಗಳಿದೆ ಕೋಲಾರ, ಇಲ್ಲಿ ಈ ಬರಪೀಡಿತ ಜಿಲ್ಲೆಗಳಿಗೆ ನೀರಾವರಿಯನ್ನ ದಯವಿಟ್ಟು ಶಾಶ್ವತವಾದಂಥ ನೀರಾವರಿಯನ್ನ ಒದಗಿಸ್ಕೊಡ್ರಿ. ಇಲ್ಲಿ ರೈತರಿದ್ದಾರೆ, ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ದಲಿತರಿದ್ದಾರೆ, ಎಲ್ರಿಗೂ ಅನುಕೂಲ ಮಾಡಿಕೊಡಿ. ಎಲ್ಲ ವರ್ಗದ ಜನಾಂಗಕ್ಕೂ ಕೂಡ ಅನುಕೂಲ ಆಗುವ ನಿಟ್ಟಿನಲ್ಲಿ ಮಾತುಗಳನ್ನು ಮಾತಾಡಿದ್ರು ಸನ್ಮಾನ್ಯ ದೇವೇಗೌಡರು. ಹಾಗಾಗಿ ನಮ್ಮ ಕುಮಾರಣ್ಣವ್ರು ಬಂದಿದ್ರು. ಕುಮಾರಣ್ಣವರು ಕೂಡ ಬಾಗೇಪಲ್ಲಿಯಲ್ಲಿ ಹೇಳಿದ್ರು, ಈ ಸಾರಿ ಡಾಕ್ಟರ್ ಸುಧಾಕರ್ ಅವ್ರಿಗೆ ನೀವು ಮತ ಕೊಟ್ಟು, ನಾನು ಅಲ್ಲಿ ಮಂಡ್ಯದಲ್ಲಿ ನಾನು ಗೆಲ್ತೀನಿ, ಇಲ್ಲಿ ಡಾಕ್ಟರ್ ಸುಧಾಕರ್ ಅವ್ರನ್ನ ಗೆಲ್ಲಿಸ್ರಿ, ನಾನು ಮತ್ತು ಡಾಕ್ಟರ್ ಸುಧಾಕರ್ ಅವರು ಇಬ್ಬರೂ ಸೇರಿಕೊಂಡು ನೀರಾವರಿ ಯೋಜನೆಗಳನ್ನು ನಾವು ಇಲ್ಲಿಗೆ ತಲುಪಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ದಿಟ್ಟವಾಗಿ ಕುಮಾರಣ್ಣ ಅವರು ಹೇಳಿದ್ರು. ಹಾಗಾಗಿ ಇವತ್ತು B J P J D S ಮೈತ್ರಿ ಯಾವ ರೀತಿ ಕೆಮಿಸ್ಟ್ರಿ ವರ್ಕೌಟ್ ಆಗಿದೆ ಅಂದರೆ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ವಾಟ್ ಪಕ್ಕಕ್ಕೆ ಹೋಗಿಲ್ಲ ಅಂತ ಒಂದು ಕೆಮಿಸ್ಟ್ರಿ ವರ್ಕೌಟ್ ಆಯಿತು. ಇದಕ್ಕೆಲ್ಲ ಮುಖ್ಯ ಕಾರಣ ಏನಂದರೆ ಸಮನ್ವಯ ಸಮಿತಿ ಮತ್ತು ಎಲ್ಲರನ್ನೂ ಕೂಡ ವಿಶ್ವಾಸಗಳಿಗೆ ತಗೊಂಡಿದ್ದು, ಇದು ನಮಗೆ ಮುಖ್ಯ ಕಾರಣ ಆಗಿದೆ. ಹಾಗಾಗಿ ಇವತ್ತು ಡಾಕ್ಟರ್ ಸುಧಾಕರ್ ಅವರು ಏನು ಗೆದ್ದಿದ್ದಾರೆ, ಅವರ ಗೆಲುವು ಇವತ್ತು ನಮ್ಮೆಲ್ಲರ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರ, ಮುಖಂಡರ, ನಾಯಕರ ಎಲ್ಲರ ಗೆಲುವಾಗಿದೆ. ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಲ್ಲ ಇವತ್ತು ಕಾಂಗ್ರೆಸ್ನವರು, ಅವ್ರಿಗೆ ಇವತ್ತು ನಾವು ಹೇಳ್ತಾ ಇದ್ದೀವಿ, ಜೆ ಡಿ ಎಸ್ ಅನ್ನೋದು ಒಂದು ಫಿನಿಕ್ಸ್ ಅಕ್ಕಿ, ಫಿನಿಕ್ಸ್ ಅಕ್ಕಿ ತರ ಯಾವ ಟೈಮ್ಗೆ ಯಾವ ರೀತಿ ಎದ್ದು ಬರುತ್ತೋ ಹೇಳಕ್ಕಾಗಲ್ಲ. ಯಾಕಂದ್ರೆ ಪ್ರಾದೇಶಿಕ ಪಕ್ಷ, ರೈತರ ಪಕ್ಷ, ದೇವೇಗೌಡರು ರೈತರಿಗಾಗಿ ನಾಡು ನುಡಿ ಧ್ವನಿ ಮಾಡ್ತಾ ಇರ್ತಕ್ಕಂಥವ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷ ನಾವು ಪ್ರಬಲಗೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಇವತ್ತು ಎಲ್ಲ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಗೆ ಮತ್ತೆ ವಿಶೇಷವಾಗಿ ಕೋಲಾರಲ್ಲಿ ಮಲ್ಲೇಶ್ ಬಾಬು ಅವರು ಗೆದ್ದಿದ್ದಾರೆ, ಅಲ್ಲಿ ಕೂಡ ಜೆ ಡಿ ಎಸ್ ಮತ್ತೆ ನಮ್ಮ ಬಿಜೆಪಿ ಕಾರ್ಯಕರ್ತರು, ಮುಖಂಡರು, ನಾಯಕರು ದುಡಿದಿದ್ದಾರೆ. ಹಾಗಾಗಿ ಇವತ್ತು ನಾವು ಎಲ್ಲ ಇಬ್ಬರ ಪರವಾಗಿ ಮತ್ತೆ ನಮ್ಮ ಕುಮಾರಣ್ಣವರ ಪರವಾಗಿ ಇವತ್ತು ನಾವು ಇಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ, ಅವರೆಲ್ಲರ ಪರವಾಗಿ ನಾವು ಇವತ್ತು ಹಬ್ಬದ ಸಂಭ್ರಮವನ್ನು ಆಚರಣೆ ಮಾಡಿದ್ದೀವಿ. ಹಾಗಾಗಿ ಎಲ್ರಿಗೂ ಕೂಡ ಇಡೀ ನಾಡಿನ ಜನತೆಗೆ ವಿಶೇಷವಾಗಿ ಹೆಚ್ಚಿನ ಸೀಟುಗಳನ್ನು ಕೊಟ್ಟಿರೋದ್ರಿಂದ ಜೊತೆಗೆ ಚಿಕ್ಕಬಳ್ಳಾಪುರ ಜನತೆಗೆ, ಮಹಾ ಜನತೆಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಬಿಜೆಪಿ ಮತ್ತು ಜೆ ಡಿ ಎಸ್ ನಮ್ಮ ನಾಯಕರಿಗೆ ಮತ್ತೆ ಮತಬಾಂಧವರಿಗೆ ನಾನು ಅಭಿನಂದನೆ ತಿಳಿಸ್ತೇನೆ. ಯಾಕೆ ಅಂತಂದ್ರೆ ಇವತ್ತು ಏನು ನಮ್ಮ ಡಾಕ್ಟರ್ ಸುಧಾಕರ್ ಅವರನ್ನ ಅತಿ ಅಭೂತಪೂರ್ವವಾಗಿ ಏನು ಇವತ್ತು ತೊಂಬತ್ತ ತೊಂಬತ್ತೊಂಬತ್ತು ಸಾವಿರ ಮತಗಳು ಕೊಟ್ಟಿದ್ದಾರೆ. ಅದರಲ್ಲಿ ಇಪ್ಪತ್ತೊಂದು ಸಾವಿರ ಮತಗಳು ಇವತ್ತು ಏನು ಒಂದು ಹೆಚ್ಚಿಗೆ ಕೊಟ್ಟು ಅವರನ್ನು ಜಯಶೀಲರಾಗಿ ಒಟ್ಟು ನಮ್ಮ ಕ್ಷೇತ್ರದಲ್ಲಿ ಒಂದು ಲಕ್ಷ ಅರವತ್ತ್ಮೂರು ಸಾವಿರ ಮತಗಳು ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಡಾಕ್ಟರ್ ಸುಧಾಕರ್ ಅವರು ನಮ್ಮ ಸ್ಥಳೀಯರು, ಚಿಕ್ಕಬಳ್ಳಾಪುರದವರು. ಅದರಾಗೆ ಮೊದಲನೇದಾಗಿ ಅವರಿಗೆ ಅಭಿನಂದನೆ ತಿಳಿಸುತ್ತಾ, ಇದೇ ರೀತಿ ಒಂದು ಏನು ಈಗ ನಮ್ಮ ಕೇಶವಣ್ಣವರು, ನಾಗರಾಜಣ್ಣವರು, ನಮ್ಮ ಮುನಿಯಪ್ಪಣ್ಣವರು, ನಮ್ಮ ತಾಲೂಕು ಅಧ್ಯಕ್ಷ ಮುನಿರಾಜಣ್ಣವರು ಮುಖಾಂತರ ಇವತ್ತು ನಾವು ಎಲ್ಲರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೇವೆ. ಮತ್ತು ಇದೇ ರೀತಿ ನಮ್ಮ ಪಕ್ಷದಲ್ಲಿ ಯಾವುದೇ ಎರಡು ಪಕ್ಷದವರು ಒಂದು ಹೊಂದಾಣಿಕೆಯಿಂದ ಎಲ್ಲ ಸ್ಥಳೀಯ ಚುನಾವಣೆಗಳನ್ನು ಎದುರಿಸಬೇಕಾಗಿ ನಮ್ಮ ಸಂಸ ನೂತನ ಸಂಸದರಾದ ಡಾಕ್ಟರ್ ಸುಧಾಕರ್ ಸಾಹೇಬನ್ನ ಒತ್ತಾಯ ಮಾಡ್ತಾ ಇದ್ದೇನೆ. ಮತ್ತೆ ಇವತ್ತು ಎಂಟನೇ ತಾರೀಕು ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನನ್ನ ಪ್ರೀತಿ ಅಣ್ಣನವರಾದ ಕುಮಾರಣ್ಣವರು ಮಂತ್ರಿಯಾಗುವುದು ಯಥಸಿದ್ಧ. ಅವರಿಗೆ ಮೊದಲನೇದಾಗಿ ಅಭಿನಂದನೆ ತಿಳಿಸುತ್ತಾ ನಮ್ಮ ಡಾಕ್ಟರ್ ಸುಧಾಕರ್ ಸಾಹೇಬರನ್ನು ನಮ್ಮ ಮೋದಿಜಿಯವರು ಗುರುತಿಸಿ, ಯಾಕೆಂದ್ರೆ ಇಂಥ ಡೈನಾಮಿಕ್, ಯಾಕೆಂದ್ರೆ ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ನಮ್ಮ ಮೋದಿಜಿಯವರು ಬಂದಾಗ ಯಾ ಸುಮಾರು ಹದಿನೈದು ಕ್ಷೇತ್ರ ಬಂದಿದ್ರು, ಯಾರಿಗೂ ಪತ್ರ ಬರೆದಿಲ್ಲ. ಅವರು ಪತ್ರ ಬರೆದು ನೀವು ಒಳ್ಳೆ ಕೆಲಸ ಮಾಡಿದ್ದೀರಿ, ಇವತ್ತು ನಿಮ್ಮದು ಏನು ಇದಿದೆ ಬಹಳ ನಂಗೆ ಸಂತೋಷ ಆಗಿದೆ ಅಂತ ಪತ್ರ ಬರೆದಿದ್ದಾಗಲೇ ಈಗ ಅದರಿಂದ ಅವರಿಗೆ ಮುಂದೆ ನಮ್ಮ ಮೋದಿಜಿಯವರು ಅವ್ರು ಗುರುತಿಸಿದ್ದಾರೆ. ಅವರಿಗೆ ಖಂಡಿತವಾಗಿ ಒಂದು ಅವರ ಸಂಪುಟದಲ್ಲಿ ಒಂದು ಸಚಿವರಾಗುವ ಒಂದು ಅವಕಾಶ ಸಿಗ್ತದೆ ಅಂತ ಈ ಮೂಲಕ ತಿಳಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಅವರು ಜಯಶೀಲರಾಗಿ ಮಾಡಿದ್ದಾರೆ. ಆದ್ದರಿಂದ ಚಿಕ್ಕಬಳ್ಳಾಪುರ ಜನತೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ದುಡಿದಿದ್ದಕ್ಕೆ ಇವತ್ತು ಸಂತೋಷವಾಗಿ ನಾನು ಕೆ ವಿ ಎನ್ ಮತ್ತು ಕೇಶವರೆಡ್ಡಿ ಅವ್ರಿಗೆ ಹೇಳಿದೆ. ನಾನು ಕೇಶವರೆಡ್ಡಿ ಅವ್ರು ಮರ್ತೋಗಿದ್ದೆ. ನಮ್ಮ ಕೆ ಆರ್ ರೆಡ್ಡಿ ಅವರು ಕೇಶವರೆಡ್ಡಿ ಅವ್ರನ್ನ ಕರ್ಸೋಣ ಅಂತೇಳಿ ನಮ್ಮ ಕೆ ಆರ್ ರೆಡ್ಡಿ ಅವ್ರು ಹೇಳಿದ್ರು. ಆಮೇಲೆ ಮಾತಾಡಿ ಅವ್ರು ಕ ಬಂದರು. ಆದ್ದರಿಂದ ನಾನು ನಾನು ಕರೆಸ್ಬೇಕಾಗಿತ್ತು ಸುಧಾಕರ್ಗೆ ಅಂತ ಹೇಳಿದೆ. ಸುಧಾಕರ್ ಆಗಲ್ಲ ಅಂತಂದರು. ಆದ್ರಿಂದ ಸುಮ್ಮನೆ ಆದೆ ನಾನು, ಸಾಕ್ಬಿಡು ಕೆ ವಿ ಎನ್ ಬಂದರೆ ಅಂತ ನಾನು ನನ್ನ ಉದ್ದೇಶ ಇತ್ತು. ಆದರೆ ನಮ್ಮ ಕೆ ಆರ್ ರೆಡ್ಡಿ ಅವ್ರು ಹೇಳಿದ್ರು. ಆದ್ದರಿಂದ ನಾವು ಏನು ಇವತ್ತು ಮಾಡಿದ್ದೀವಿ, ಏನು ಈ ಹೊಂದಾಣಿಕೆ ಮಾಡಿದ್ದೀವಿ, ಗೆಲ್ಸಿದ್ದೀವಲ್ಲ, ನಮ್ಮ ಆಫೀಸ್ ಮುಂದೆ ಇವತ್ತು ಸಂಭ್ರಮ ಇವತ್ತು ಮಾಡೋಕ್ಕೆ ಕಾರಣ ಏನಂದ್ರೆ, ವಿಜಯೋತ್ಸವಕ್ಕೆ ಮಾಡೋದಕ್ಕೆ ಕಾರಣ ಏನಂದ್ರೆ ಎರಡಿದೆ ಅದರಲ್ಲಿ. ಒಂದು, ಇದೇ ತಿಂಗಳು ಎಂಟನೇ ತಾರೀಕು ಶನಿವಾರ ಐದುವರೆಗೆ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿಗಳಾಗ್ತಾ ಇರೋದು. ಜೊತೆಗೆ ಡಾಕ್ಟರ್ ಮಂಜುನಾಥ್ ಗೆಲ್ತಿರೋದಕ್ಕೆ ವಿಶೇಷವಾಗಿ ಡಾಕ್ಟರ್ ಸುಧಾಕರ್ ಯಾವ್ದು ಕಾರಣಕ್ಕೆ ಗೆಲ್ತಾರೆ ಅಂತ ಇಲ್ಲಿ ಕೆಲವು ಲೀಡರ್ಗಳು ಉ- ಉಡಾಪೆ ಮಾತುಗಳು ಹೇಳ್ತಾ ಇದ್ರು. ಆ ಉಡಾಪೆ ಮಾತುಗಳನ್ನ ಯಾವ ರೀತಿ ನಾವು ಆ ಮ- ಉಡಾಪೆ ಮಾತುಗಳು ಯಾವ ರೀತಿ ಹೋಯ್ತು ಅಂದರೆ, ನಮಗೆ ರಿಸಲ್ಟ್ ನಾಲ್ಕನೇ ತಾರೀಕು ಜೂನ್ನಲ್ಲಿ ಬಂದಂಥ ರಿಸಲ್ಟು, ಅದು ರಿಸಲ್ಟ್ ಅಂದ್ರೆ ಏನು, ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತೆಂಟು ಓಟು ಬಂದಿದೆ ಅಂದ್ರೆ ತಮಾಷೆ ಅಲ್ಲ. ಅಂದರೆ ಸುಧಾಕರ್ ಅಲ್ಲಿಗೆ ಕೆಲಸ ಮಾಡಿದ್ದಾರೆ ಅಂತ. ಸುಧಾಕರ್ ಜೊತೆಯಲ್ಲಿ ನಾನು ಓಡಾಡ್ತಾ ಇದ್ರೆ, ಇಡೀ ತಾಲೂಕಿನಲ್ಲಿ ಓಡಾಡಿದಾಗ ಹೇಳ್ತಾ ಇದ್ರು, ಅನಾ ಮಂಚ್ಕೊಂಚೆಂಡವು ఏమో ಹೆಚ್ಚು తక్కువ అయిపోయిందన్న ಈ ಕಿತ మీకు ತೊಂದರೆ చేయదు ಅಂತ ಕೇಳಿಸ್ಕೊಂಡೆ. ಮಂಚನಹಳ್ಳಿಯಿಂದ ಹಿಡಿದು ಬಾಲ್ ನಮ್ಮ ಕೋಶೆಟ್ಟಹಳ್ಳಿಯಿಂದ ಎಲ್ಲ ಕ್ಷೇತ್ರ ನಾನು ಕೇವಲ ಜೊತೆಯಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಸುಧಾಕರ್ ಜೊತೆ ಹೋಗಿ ನಾವು ಓಡಾಡಿದಾಗ ಅಲ್ಲಿ ಬಂತು ಅದು ವಿಚಾರ. ಆದ್ರಿಂದ ಆದ್ರಿಂದ ಜನ ನಾವೇನ ಕೆಲಸ ಮಾಡಿದ್ರೆ ಗುರುತಿಸ್ತಾರೆ ಅನ್ನೋದಕ್ಕೆ ಇವತ್ತು ಇಪ್ಪತ್ತೊಂದು ಸಾವಿರ ಲೀಡರ್ ಏನು ಬಂದಿದೆ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ, ಅದೇ ಕಾರಣ ಅಂತ ಹೇಳ್ತಾ ಇದ್ದೀನಿ. ಇದೇ ರೀತಿ ಸುಧಾಕರ್ ಅವರು ಅದು ಎಂಟು ತಾಲೂಕುಗಳು ಒಳ್ಳೆಯ ಹೆಸರು ತಗೊಳ್ಳಿ, ಶಾಶ್ವತವಾಗಿ ಎಂ ಪಿ ಕ್ಯಾಂಡಿಡೇಟ್ ಆಗಲಿ ಮುಂದೆ ಇಲ್ಲ, ಆಮೇಲೆ ನೋಡ್ಕೊಳ್ಳೋಣ, ಅವ್ರು ಶಾಶ್ವತವಾಗಿ ಎಂ ಪಿ ಕ್ಯಾಂಡಿಡೇಟ್ ಆಗಿ ಮುಂದುವರಿಲಿ ಅಂತ ನಾನು ಎಲ್ಲರ ಮುಂದೆ ಕೇಳ್ತಾ ಇದ್ದೀನಿ. ಇದು ಸಂತೋಷ ಅಷ್ಟೇ ನಮಗೆ.